ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ಜೀವನಕ್ಕೆ ಲಾಭವಾಗುವಂತಹ, ಹಣ ಸಿಗುವಂತಹ ಮಾಹಿತಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಒಂದು ಸಿಹಿ ಸುದ್ದಿ, ಹಣ ಸಿಗುವಂಥ ಸಿಹಿ ಸುದ್ದಿ ಏನಪ್ಪ ಅಂದರೆ, ಈ ದಿನ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ KGID policy ಏನಿತ್ತಲ್ಲ, ಆ ಪಾಲಿಸಿ ಮೇಲೆ ಬೋನಸ್ಸನ್ನು ಘೋಷಣೆ ಮಾಡಿದೆ. ಇದು ಸರ್ಕಾರಿ ನೌಕರರಿಗೆ ಒಂದು ಗುಡ್ ನ್ಯೂಸ್ ಅಂತಲೂ ಹೇಳ್ಬೋದು. ಜೊತೆಗೊಂದು ಬ್ಯಾಡ್ ನ್ಯೂಸ್ ಇದೆ, ಅದು 7th pay commission ಬಗ್ಗೆ ಯಾವುದೇ ನಿರ್ಧಾರವನ್ನು ಕೈಗೊಂಡಿಲ್ಲ. KGID ಪಾಲಿಸಿಗೆ ಈ ದಿನದ ಸಚಿವ ಸಂಪುಟದಲ್ಲಿ ಬೋನಸ್ ಘೋಷಣೆ ಆಗಿದೆ. 2018 ಹಾಗೂ 20ರ ಸಾಲಿನಲ್ಲಿ ಇದ್ದಂಥ KGID ಪಾಲಿಸಿಗಳಿಗೆ ಬೋನಸ್ ಘೋಷಣೆ ಆಗಿದೆ. 1000 ರೂಪಾಯಿಗೆ 80 ರೂಪಾಯಿವರೆಗೂ ಬೋನಸ್ ಘೋಷಣೆ ಆಗಿದೆ. ಈ ಬಗ್ಗೆ ಇಂದು ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಂಡಿದೆ. ತುಂಬ ವರ್ಷಗಳಿಂದ ಈ ಬೋನಸ್ಸಿಗಾಗಿ ಸರ್ಕಾರಿ ನೌಕರರು ಕಾಯ್ತಾ ಇದ್ದರು. ಈ ಬೋನಸ್ ಸಿಗೋದ್ರಿಂದ ಸರ್ಕಾರಿ ನೌಕರರಿಗೆ ಸಾಲ ತಗೊಳ್ಬೇಕಾದ್ರೆ, KGID ಸಾಲ ತಗೊಂಬೇಕಾದ್ರೆ ಯೂಸ್ ಆಗತ್ತೆ. ರಿಟೈರ್ಡ್ ಆಗೋಂಥ ಸರ್ಕಾರಿ ನೌಕರರಿಗೆ ಇದು ಉಪಯೋಗ ಆಗತ್ತೆ. ಇದು ನಾವೇ ಕಟ್ಟಿರೋ ಹಣ, ನಾವೇ ಕಟ್ಟಿರೋ ಹಣಕ್ಕೆ ಬಡ್ಡಿ ಸಹಿತವಾದಂಥ ಬೋನಸ್ ಅಂತಲೇ ಹೇಳ್ಬೋದು. ಇದರಲ್ಲೇನು ಅಂತ ಏನು ವಿಶೇಷತೆ ಇಲ್ಲ. ಪ್ರತಿ 5 ವರ್ಷಕ್ಕೆ ಒಮ್ಮೆ ಈ ಬೋನಸನ್ನು ಅನೌನ್ಸ್ ಮಾಡೋದು ಒಂದು ವಾಡಿಕೆ ಆಗಿದೆ. ಬಟ್ 2018ರಿಂದ 2020ರವರೆಗೆ ಬೋನಸ್ಸನ್ನು ಇದುವರೆಗೆ ಸುಮಾರು 6 ವರ್ಷಗಳಿಂದ ಯಾವುದೇ ಬೋನಸ್ಸನ್ನು ಅನೌನ್ಸ್ ಮಾಡಿರಲಿಲ್ಲ. ಈಗ ಅನೌನ್ಸ್ ಮಾಡಿರೋದ್ರಿಂದ ನಿಮ್ಮ KGIDಯಲ್ಲಿ ನೀವೇನಾದರೂ ಸಾಲ ತಗೊಳ್ಬೇಕು ಅಂದಾಗ ನಿಮಗೆ ಹೆಚ್ಚುವರಿಯಾಗಿ ಹಣ ಸಿಗತ್ತೆ. ನಿಮ್ಮ KGID ಮೊತ್ತ ಏನು ಉಳಿತಾಯದ ಮೊತ್ತ ಜಾಸ್ತಿ ಆಗುತ್ತೆ. ಈ ಬೋನಸ್ ಸೇರಿ ನೀವು ಕಟ್ಟಿರೋದಕ್ಕೆ ಬೋನಸ್ ಸೇರಿ ಜಾಸ್ತಿ ಆಗತ್ತೆ. ಇದರಿಂದ ಮತ್ತು ರಿಟೈರ್ಡ್ ಆಗೋರಿಗೂ, ಅಂದರೆ ಈಗ ರಿಟೈರ್ಡಿಗೆ ಹತ್ತಿರ ಇದ್ದು 55ನೇ ವರ್ಷದಲ್ಲಿ KGID ಕ್ಲೋಸಿಗೆ ಬಂದಿರುತ್ತಲ್ಲ, ಅಂಥವರಿಗೂ ತುಂಬ ಯೂಸ್ ಆಗತ್ತೆ. ಆದರೆ ಇದೇನೋ ಓಕೆ, 2 ವರ್ಷಗಳಿಂದ 7th pay ಕಮಿಷನ್ನಿಗೆ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಜಾತಕ ಪಕ್ಷಿಗಳಾಗಿ ಕಾಯ್ತಾ ಇದ್ದಾರೆ. ಇವತ್ತಾದರೂ 7th pay commission implement ಆಗತ್ತೆ ಅಂತ ಕಾಯ್ತಾ ಇದ್ದರೆ, ಇವತ್ತು ಕೂಡ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಮತ್ತೆ ನಿರಾಶೆ ಮಾಡಿದೆ. ಮುಂದಿನ ಹಾದಿ ಏನು? ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಸರ್ಕಾರಿ ನೌಕರ ಸಂಘಗಳು ಏನು ಮಾಡ್ತಾ ಇದೆ? ಅವ ಸರ್ಕಾರಿ ನೌಕರರ ಅಸ್ತಿತ್ವದ ಬಗ್ಗೆಯೇ ಚಕಾರ ಎತ್ತುವಂಥ ಕಾಲ ಬಂದಿದೆ. ದಯವಿಟ್ಟು ಸರ್ಕಾರಿ ನೌಕರರ ಸಂಘಗಳೇ ಗಾಢ ನಿದ್ರೆಯಿಂದ ಎದ್ದು ಸರ್ಕಾರಿ ನೌಕರರ ಹಿತ ಕಾಪಾಡುವಂಥ ಕೆಲಸವನ್ನು ಮಾಡಿ. 7th pay commission implement ಆಗತ್ತೆ ಅಂತ 2 ವರ್ಷಗಳಿಂದ ಕಾಯ್ತಾನೇ ಇದ್ದಾರೆ. ಆ ರಿಪೋರ್ಟ್ ಕೊಡೋಕ್ಕೆ ಹೆಚ್ಚು ಕಡಿಮೆ 1.75 ವರ್ಷ ತಗೊಂಡ್ರು. ಅದ್ರ ಜೊತೆಗೆ ಎಲೆಕ್ಷನ್ನು, ಎಲೆಕ್ಷನ್ ಮುಗೀತಿದ್ದಂಗೆ ಕೋಡ್ ಆಫ್ ಕಂಡಕ್ಟ್ ಮುಗೀತು. ಕೋಡ್ ಆಫ್ ಕಂಡಕ್ಟ್ ಮುಗಿದ್ರ ಮೇಲೆ ಇದು ಮೂರನೇ ಸಚಿವ ಸಂಪುಟ ಸಭೆ. ಮೂರನೇ ಸಚಿವ ಸಂಪುಟ ಸಭೆಯಲ್ಲೂ ಕೂಡ 7th pay commission ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ದಯವಿಟ್ಟು ಸರ್ಕಾರ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ 7th pay ಕಮಿಷನ್ನನ್ನು ಜಾರಿ ಮಾಡಬೇಕು. ಅವರ ಸಂಬಳ ಪಿಂಚಣಿ ಹೆಚ್ಚಳಕ್ಕೆ ಇದು ಮಾಡಬೇಕು. ಈ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು ಕ್ರಮ ಕೈಗೊಳ್ಳಬೇಕು. ಸರ್ಕಾರಕ್ಕೆ ಒತ್ತಾಯಿಸಿ 7th pay commission implement ಆಗೋ ಹಾಗೆ ಮಾಡಬೇಕು ಅಂತ ಹೇಳ್ತಾ, ಈ KGID bonus ಹೆಚ್ಚಳ ಆಗಿದ್ರ ಬಗ್ಗೆ ಸರ್ಕಾರದ ಅಧಿಕೃತ ಆದೇಶ ಬಂದ ಮೇಲೆ ಮತ್ತೊಮ್ಮೆ ನಿಮ್ಮೊಂದಿಗೆ ಬಂದು ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.